ಮಳೆ ಬಂದುಬಿಟ್ರೆ ಬೆಂಗಳೂರಿನಲ್ಲಿ ಒಂದಲ್ಲ ಒಂದು ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಈಗಾಗಲೇ ಹಲವು ವಿಚಾರಗಳಿಗೆ ಬೆಂಗಳೂರು ನಗರ ಕುಖ್ಯಾತಿಯನ್ನ ಪಡೆದಿದೆ. ಮಳೆ ಬಂದ್ರೆ ಅಪಾರ ಪ್ರಮಾಣದಲ್ಲಿ ಕಂಡು ಕಂಡಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಇಲ್ಲಿನ ಅವ್ಯವಸ್ಥೆ ಬಟಾ ಬಯಲಾಗುತ್ತೆ, ಮತ್ತೊಂದು ಕಡೆ ಟ್ರಾಫಿಕ್ನಿಂದ ಕುಖ್ಯಾತಿ. ಇದರ ನಡುವೆ ಇದೀಗ ಕಂಡು ಕಂಡಲ್ಲಿ ಕಾಣೋ ಕಸದಿಂದಲೂ ಬೆಂಗಳೂರು ಕುಖ್ಯಾತಿ ಪಡಿತಾ ಇದೆ. ಈಗಾಗಲೇ ಬೆಂಗಳೂರಿನಲ್ಲಿ ಕಸದ ಸಮಸ್ಯೆ ವಿಪರೀತ ಆಗಿದ್ದು ಅದನ್ನು ಕಡಿಮೆ ಮಾಡೋಕೆ ಕಸ ಸುರಿಯುವ ಹಬ್ಬಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಯ್ಯಪ್ಪ, ಕಸ ಸುರಿಯುವ ಹಬ್ಬ. ಆದರೂ ಕೂಡ ಜನ ಕಂಡು ಕಂಡಲ್ಲಿ ಕಸ ಎಸೆಯೋದನ್ನ ಬಿಡ್ತಾ ಇಲ್ಲ. ಇದರ ನಡುವೆ ಬೆಂಗಳೂರಿಗರಿಗೆ ಶೇಮ್ ಆಗುವ ವರದಿಯೊಂದು ಗೊತ್ತಾಗಿದೆ. ಕೊಳಕು ನಗರಗಳ ಪಟ್ಟಿಯಲ್ಲಿ ನಮ್ಮ ರಾಜ್ಯದ ರಾಜಧಾನಿ, ಏನೆಲ್ಲ ಕರಿತಾ ಇದೀವಿ ಹೇಳಿ? Garden city, silicon city, metro city, I T city ಅಂತೆಲ್ಲ ಕರಿತಾ ಇದ್ವಲ್ಲ. ಈ ನಮ್ಮ ಬೆಂಗಳೂರು ಭಾರತದ ಟಾಪ್ ಟೆನ್ ಕೊಳಕು ನಗರಗಳ ಪಟ್ಟಿಯಲ್ಲಿ ಐದನೇ ಸ್ಥಾನ ಪಡ್ಕೊಂಡಿದೆ. ಕೇಂದ್ರ ಸರ್ಕಾರದ ಸ್ವಚ್ಛ ಸರ್ವೇಕ್ಷಣಾ ವರದಿಯಲ್ಲಿ ಈ ಅಂಶ ಬಟಾ ಬಯಲಾಗಿದೆ. ಈ ಹಿಂದೆ ಗಲೀಜು ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಹೆಸರೇ ಕೇಳಿಸ್ತಾ ಇರಲಿಲ್ಲ. ನಮ್ದೇನಿದ್ರು ಒಂದು ಸ್ಟ್ಯಾಂಡರ್ಡ್ ಇತ್ತು, ಅಭಿವೃದ್ಧಿಲಿ ಮಾತ್ರ ನಾವಿರ್ತಾ ಇದ್ವು. ಈಗ ಗುಂಡಿ ಬಿದ್ದರೆ ಬೆಂಗಳೂರು, ಕಸ ಎಲ್ಲಂದ್ರಲ್ಲಿ ಬಿದ್ದಿದ್ರೆ ಬೆಂಗಳೂರು, ಟ್ರಾಫಿಕ್ ಅಂದ್ರೆ ಬೆಂಗಳೂರು, ಮಳೆ ಬಂದ್ರೆ ಬೆಂಗಳೂರು, ಬರೀ ಇಂಥದಕ್ಕೆ ಹೆಸರು ಆಗ್ತಾ ಇದೆ ಬೆಂಗಳೂರು.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಟಾಪ್ ಟೆನ್ ಕೊಳಕು ನಗರಗಳು ನಮ್ಮ ದೇಶದಲ್ಲಿ ನೋಡ್ತಾ ಹೋಗೋಣ. ಮಧುರೈ ಇವರಿಗೆ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಅಂಕ ಸಿಕ್ಕಿದೆಯಂತೆ. ಲುಧಿಯಾನ ಇವರಿಗೆ ಐದು ಸಾವಿರದ ಇನ್ನೂರ ಎಪ್ಪತ್ತೇಳು ಅಂಕ. ಓಕೆ, ಈ ನಂಬರ್ಸ್ ಹೇಳೋದು ಬೇಡ. ಮಧುರೈ, ಲುಧಿಯಾನ, ಚೆನ್ನೈ, ರಾಂಚಿ, ನೆಕ್ಸ್ಟ್ ಬರದೆ ನಾವು ಬೆಂಗಳೂರು. ಏನಂತ ಕಸದ ಸಮಸ್ಯೆ ವಿಪರೀತವಾಗಿದೆ ಅಂತ. ಏನೋ ಧನ್ಖಾದ್, ಫರೀದಾಬಾದ್, ಮುಂಬೈ, ಶ್ರೀನಗರ, ದೆಹಲಿ. ರೀ ದೆಹಲಿಯಲ್ಲಿ ಅಷ್ಟೊಂದು ಗಮನಿಸಿ ನೀವು, ದೆಹಲಿಯವರು ಲಾಸ್ಟಿಗೆ ಹೋಗಿದ್ದಾರೆ. ಇವರೆಲ್ಲ ಫಸ್ಟಲ್ಲಿ ಇರ್ತಾ ಇದ್ರು ಮುಂಬೈಲೆಲ್ಲ. ನಮ್ಮ ಬೆಂಗಳೂರು ಐದನೇ ಸ್ಥಾನಕ್ಕೆ ಹೋಗ್ಬಿಟ್ಟಿದೆಯಲ್ಲ, ವಿಪರೀತ ಶೇಮ್ ಆಗ್ತಾ ಇದೆ. ಓಕೆ, ಏನ್ ಹೇಳೋಣ ಇದಕ್ಕೆ? ಬೆಂಗಳೂರು ಅಂದ್ರೆ ಎಷ್ಟೊತ್ತು ನಾನು ಹೇಳಿದ್ನಲ್ಲ, I T city, garden city, ಆಮೇಲೆ ಸಿಲಿಕಾನ್ ಸಿಟಿ, ಆ ಸಿಟಿ ಈ ಸಿಟಿ, ಒಳ್ಳೊಳ್ಳೆ ಸಿಟಿಗೋಸ್ಕರ ಬೆಂಗಳೂರನ್ನ ತರ್ತಾ ಇದ್ವಿ ಅಲ್ಲ. ಈಗ ಗಬ್ಬು ನಾರ್ತಾ ನಾರ್ತಾ ಇರೋ ಸಿಟಿ ಅನ್ನೋ ಲಿಸ್ಟಿಗೆ ಸೇರ್ಕೊಂಡಿದೆ. ಇಡೀ ದೇಶದಲ್ಲಿ ಟಾಪ್ ಟೆನ್ ಗಲೀಜು ನಗರಗಳು ಯಾವುದು, ಅಲ್ಲಿ ವಾಸ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂತವು ಯಾವುವು ಅಂದ್ರೆ ಬೆಂಗಳೂರು ಐದನೇ ಪಟ್ಟಿನ ಪಡ್ಕೊಳ್ತಾ ಇದೆ. ಇಷ್ಟೊತ್ತು ನಿಮ್ಗೆ ಹೆಸರನ್ನ ಅಥವಾ ಯಾವ್ಯಾವ ಲಿಸ್ಟ್ ಇದೆ ಅಂತ ನೋಡ್ತಾ ಇದ್ವಿ. ಏನ್ ಮಾಡೋಣ ಏನ್ ಮಾಡೋಣ ಕಸಕ್ಕೂ ದುಡ್ಡು ತಗಂತೀರಿ ಅಂದ್ರಿ, ಕಸಕ್ಕೂ ದುಡ್ಡು ತಗಂತ ಇದ್ದೀರಿ ನೀವೀಗ ನೀವುಗಳೀಗ ಅಲ್ವಾ? ಏನಕ್ಕೆ ಸರ್?
ಗಬ್ಬೆದ್ದು ನಾರ್ತಾ ಇದೆ ಬೆಂಗಳೂರು. ಈ ಕಡೆ ರೋಡ್ ಸರಿ ಮಾಡಿ ಅಂದರೆ ನಿಮ್ಮ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತೀರಿ. ಗುಂಡಿ ರೀ, ರೋಡ್ ಅಂದ್ಮೇಲೆ ಗುಂಡಿ ಇರಲ್ವೇನ್ರಿ ಅಂತ ಪ್ರಶ್ನೆ ಮಾಡ್ತೀರಿ. ಟ್ರಾಫಿಕ್ ನಾವು ರೂಲ್ಸ್ ತರ್ತಾ ಇದೀವಿ ತಡೀರಿ, ಒಳ್ಳೊಳ್ಳೆ ಯೋಜನೆಗಳು ಟನಲ್ ಮಾಡ್ತೀವ್ರಿ, ಒಂದು ಎಕ್ ಕಿಲೋಮೀಟ್ರಿಗೆ ಇಷ್ಟು ಸಾವಿರ ಕೋಟಿ ಹಾಕಿ ಹೈಫೈಯಾಗಿ ಮಾಡ್ತಾ ಇದ್ದೀವಿ. ಸರಿ, ಕಸ ಸರಿ ಮಾಡ್ತೀವಿ, ಏನು ಮಾಡೋಕ್ಕಾಗಲ್ಲ, ಒಂದ್ಸಲ ಬಂದಿದೆ ಅಂತ ಹೇಳ್ತೀರಾ? ಹೆಂಗ್ ಹೆಂಗ್ ಸಮಜಾಯಿಷಿ ಕೊಡ್ತೀರಿ ಇದಕ್ಕೆ? ಐದನೇ ಪಟ್ಟಿಯಲ್ಲಿ ಇಲ್ಲಿ ತನಕ ಕಾಣಿಸ್ಕೊಳ್ತಲೇ ಇರಲಿಲ್ಲ ಬೆಂಗಳೂರು ಹೆಸರು. ಹೋಗಿ ಒಂದು ಕಸದಲ್ಲೂ ದುಡ್ಡು ತಿಂತೀರಾ ನೀವು ಅಂತ ಹಣೆ ಪಟ್ಟಿ ಕಟ್ಕೊಂಡಿದ್ರಿ. ಆಯ್ತು, ದುಡ್ಡು ಇಸ್ಕೊಳ್ಳಿ, ಬಟ್ ಏನ್ ಮಾಡ್ತಾ ಇದ್ದೀರಿ ಎಲ್ಲ? ಆಮೇಲೆ ನಮ್ಮ ಜನ ದಯವಿಟ್ಟು ಬರೀ ನಾವು ಎಲ್ಲದನ್ನು ಗೌರ್ಮೆಂಟ್ ಗೌರ್ಮೆಂಟ್ ಅಂತ ಬ್ಲೇಮ್ ಮಾಡೋದು ಬೇಡ ರೀ. ನಮ್ಗಳಿಗೆ ಎಲ್ಲದಕ್ಕೂ ಸಮಯ ಇರುತ್ತೆ. ಮನೆ ಮುಂದೆ ಗಾಡಿ ಬಂದಾಗ B B M sorry B B M P ಅಲ್ಲ, ಜಿ ಬಿ ಅಲ್ವಾ, ಅವರು ಒಂದು ಹಾಡು ಹಾಕೊಂಡು ಅಥವಾ ಬೆಲ್ ಮಾಡ್ಕೊಂಡು ಬರ್ತಾರೆ, ಸಿಗ್ನಲ್ ಸಿಗುತ್ತೆ. ತಗೊಂಡೋಗಿ ಕಸ ಕೊಡೋಕ್ಕೆ ನಮಗೆ ಏನೋ ದೊಡ್ಡ ರೋಗ ಬರುತ್ತೆ ಅಂದರೆ ನಮ್ಗಳ್ದು ತಪ್ಪಿದೆ. ನಮ್ಗಳಿಗೆ ನಮ್ಮ ಮನೆ ಮಾತ್ರ ಕ್ಲೀನಾಗಿರ್ಬೇಕು, ಮನೆ ಸುತ್ತಮುತ್ತ ಕೊಳತು ನಾರ್ತಾ ಇರಲಿ. ಈ ಕೆಲವೊಂದ್ ಕಡೆ ಅಭಿಯಾನಗಳು ನೆನಪಿದ್ಯಾ ನಿಮಗೆ? ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡ್ತಿರ್ತಾರೆ ಕಸ ಕಸದ ಗಾಡಿಯವರು. ಆ ಮನೇಲಿ ಇವ್ರು ಕೊಡ್ತಾ ಇಲ್ಲ ಕಸ ಅಂತ ಗೊತ್ತಾದ್ರೆ ಅಬ್ಸರ್ವ್ ಮಾಡ್ತಾರೆ, ಸಿ ಸಿ ಕ್ಯಾಮ್ರಾ ಇಲ್ಲ, ಎಲ್ಲಿಗೆ ಸುರಿತಾ ಇದ್ದೀರಂತ, ಅದನ್ನ ತಗೊಂಬಂದು ನಿಮ್ಮ ಮನೆ ಬಾಗ್ಲಿಗೆ ಸುರಿತಾ ಇದ್ದಾರೆ. ಮಾಡ್ಬೇಕಿಂತದನ್ನ ಮಾಡ್ಬೇಕು. ಎಲ್ಲ ಬರೀ ಹೋಗಿ ಬಂದು ರಾಜಕಾರಣಿಗಳಿಗೆ ತಪ್ಪು, ಅಧಿಕಾರಿಗಳಿಗೆ ತಪ್ಪು. ಹೌದು, ಅವ್ರು ಸರಿ ಅಂತ ಹೇಳ್ತಲ್ಲ, ಅವ್ರು ತಪ್ಪೇ. ಬಟ್ ನಾವೇನ್ ಮಾಡ್ತಾ ಇದೀವಿ? ಅವ್ರು ತಪ್ಪು ಮಾಡ್ತಾ ಇದ್ದಾರೆ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳೋ ನಾವುಗಳು ನಾವೇನ್ರಿ ಮಾಡ್ತಾ ಇದೀವಿ? ಬೆಳಗ್ಗೆದ್ದು ಹೋಗಿ ಒಂದು ಕಸ ಹಾಕಕ್ಕೆ ನಮ್ಮ ಕೈಲಿ ನಮಗೆ ಯೋಗ್ಯತೆ ಇಲ್ಲ ಅಂದ್ರೆ ಮನೆ ಮುಂದೆ ಬಂದು ಗಾಡಿ ನಿಂತಿರುತ್ತೆ. ಅವರು ಮನುಷ್ಯರು ವಿಪರೀತ ಹಾಳ ಮೂಳನೆಲ್ಲ ಈ ಕಡೆ ಈ ಡ್ರೈ ಕಸ ಮತ್ತೆ ಹಸಿ ಕಸ ಅಂತ ವಿಂಗಡಣೆ ಮಾಡೋದು ಅದೊಂಥರ ಸಮಸ್ಯೆನಾ ಬಿಡಿ ಅದೊಂದು. ಆಮೇಲೆ ಈ ಮಕ್ಕಳು ಡೈಪರ್ನೆಲ್ಲ ತುಂಬ್ತೀರಾ, ಪಾಪ ಅವ್ರು ಮನುಷ್ಯರು, ಅವ್ರು ಹೊಟ್ಟೆಗೆ ಅನ್ನ ತಿಂತಾರೆ, ಮನೆಗೆ ಹೋಗಿ ಊಟ ಮಾಡಬೇಕು. ಈ ಅಸಹ್ಯನೆಲ್ಲ ನೆನಪಿಸ್ಕೊಂಡು ಹೆಂಗ್ ಊಟ ಮಾಡ್ತಾರೆ? ಕಾರ್ಮಿಕರು ಅಂದ್ರೆ ನಿಮಗೆ ಬೇಕಾಬಿಟ್ಟಿ ಬಳಸ್ಕೊಳ್ಳೋದಾ? ದಯವಿಟ್ಟು ನಾವು ಪ್ರಜ್ಞೆ ಇಟ್ಕೋಬೇಕು. ನಾವು ಬರೀ ಅಧಿಕಾರಿಗಳಿಗೆ ಬೈಯೋದು, ರಾಜಕಾರಣಿಗಳು ರಾಜಕಾರಣಿಗಳಿಗೆ ಬೈಯೋದಲ್ಲ, ಬೈಯೋ ನಾವುಗಳು ಹೆಂಗಿದೀವಿ ಅಂತ ನೋಡ್ಕೋಬೇಕು. ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಿ. ಈಗ ಅದೇ ಕಸ ತಂದು ನಿಮ್ಮ ಮನೆಗೆ ಸುರಿತಾರೆ, ಅಥವಾ ನೀವು ಒಂದು ದಿನ ಕೆಲಸ ಮಾಡ್ತೀರಾ, ತಾಕತ್ತಿದೆಯಾ ನಿಮ್ಗಳಿಗೆ? ಬಿ ಬಿ ಎಂ ಪಿ ನೌಕರರು ಅಥವಾ ಸಾರಿ ಈಗ ಜಿ ಬಿ ಅವರಲ್ವಾ, ಆ ಮನೆ ಮುಂದೆ ಕಸ ತಗೊಂಡೋಗಕ್ಕೆ ಬರ್ತಾರಲ್ಲ, ಆಮೇಲೆ ಅದನ್ನ ಸಪ್ರೇಟ್ ಮಾಡ್ತಾರಲ್ಲ, ಅದನ್ನ ವರ್ಷ ಪೂರ್ತಿ ಬೇಡ, ಬೇಕಾದ್ರೆ ಒಂದು ಕೋಟಿ ರೂಪಾಯಿನೇ ಕೊಡೋಣ ಒಬ್ಬೊಬ್ರಿಗೆ, ಯಾರ್ಯಾರು ಬರ್ತೀರಾ ಮುಂದಕ್ಕೆ ಮಾಡ್ತೀವಿ ಅಂತ ಅಫಿಷಿಯಲ್ಸ್ಗಳು ಒಂದು ಕರೆಸ್ಕೊಳ್ತಿರಲ್ಲ, ನೈನ್ ಟು ಸಿಕ್ಸ್ ಜಾಬ್ ಮಾಡ್ತಿರಲ್ಲ, ನಿಮಗೆ ತಾಕತ್ತಿದ್ರೆ ಒಂದು ದಿನ ಎಲ್ಲರ ಮನೆ ಕಸ ತಗೊಂಡು ಡಿವೈಡ್ ಮಾಡಿ ನೋಡೋಣ. ಓ, ಕಸ ಹಾಕಕ್ಕೂ ದೊಡ್ಡ ರೋಗನಾ? ನಮ್ದು ತಪ್ಪಿದೆ, ಸರಿ ಮಾಡ್ಕೊಳ್ಳೋಣ ಫಸ್ಟ್ ನಾವು. ಟೇಕ್ ಅ ಬ್ರೇಕ್, ಬ್ರೇಕ್ ಆದ್ಮೇಲೆ ನ್ಯೂಸ್ ಮುಂದುವರ್ಸೋಣ.